ನಮಸ್ಕಾರ, Ambika Shetty's kitchen Kannada ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ಗಂಜಿ ತೆಳಿ ಇರ್ತದಲ್ಲ, ಅದರಲ್ಲಿ ಒಂದು ಸಾರು ಅಥವಾ ರಸಂ ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲು ಗಂಜಿ ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಕುಚ್ಚಿಲಕ್ಕಿ ಮೂರು ಕಪ್ ಆಗುವಷ್ಟು ತೊಗೊಂಡಿದ್ದೇನೆ. ಇದಕ್ಕೆ ಚೆನ್ನಾಗಿ ನೀರು ಹಾಕಿ ರಿನ್ಸ್ ಮಾಡ್ಕೊಳ್ಬೇಕು. ಮೊದಲು ಎರಡು ಮೂರು ಬಾರಿ ಚೆನ್ನಾಗಿ ತೊಳೆದು ಈ ನೀರನ್ನು ಚೆಲ್ಕೊಳ್ತೇನೆ ನಾನು. ಹೀಗೆ ಸ್ವಚ್ಛವಾಗಿ ತೊಳೆದಿಟ್ಕೊಂಡಿರೋ ಕುಚಿಲಕ್ಕಿಗೆ ಮೂರು ಕಪ್ ಆಗುವಷ್ಟು ನೀರು ಹಾಕ್ತಾ ಇದ್ದೇನೆ. ಇದನ್ನೊಂದು ಅರ್ಧ ಗಂಟೆ ನೀರಿನಲ್ಲೇ ಹೀಗೆ ನೆನೆಸಿ ಇಟ್ಕೊಳ್ಬೇಕು. ನಂತರ ಇದನ್ನು ಕುಕ್ಕರಿಗೆ ಟ್ರಾನ್ಸ್ಫರ್ ಮಾಡಬೇಕು. ಆ ನೀರಿನ ಸಮೇತ ಕುಕ್ಕರ್ಗೆ ಹಾಕಿದ್ದೇನೆ. ಮತ್ತು ಸುಮಾರು ಎಂಟು ಕಪ್ ಆಗುವಷ್ಟು ನೀರು ಬೇಕು ಇದಕ್ಕೆ. ಕುಕ್ಕರ್ ಮುಚ್ಚಳನ ಮುಚ್ಚಿ ಪ್ರೆಷರ್ ಕುಕ್ ಮಾಡ್ತೇನೆ ಇದನ್ನ. ಮೊದಲು ದೊಡ್ಡ ಉರಿಯಲ್ಲಿ ಹದಿನೈದು ನಿಮಿಷ ಇಡ್ತೇನೆ. ಆ ಹದಿನೈದು ನಿಮಿಷದಲ್ಲಿ ಮೂರರಿಂದ ನಾಲ್ಕು ಬಾರಿ ವಿಷಲು ಕೂಡ ಬರ್ಬೋದು. ಅದಾದಮೇಲೆ ಉರಿನ ಚಿಕ್ಕದು ಮಾಡಿ ಮತ್ತೆ ಹದಿನೈದು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿ ಪ್ರೆಷರ್ ಪೂರ್ತಿಯಾಗಿ ಇಳಿದ ಮೇಲೆ ಮುಚ್ಚಳನ ತೆಗಿಬೇಕು. ನೀವು ಹಾಗೆ ಗಂಜಿ ಊಟ ಮಾಡೋದಿದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೇರೆ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕು. ಆಗ ತೆಳಿ ತಣ್ಣಗಾದ ಮೇಲೂ ಗಟ್ಟಿ ಆಗೋದಿಲ್ಲ. ಈಗ ಅನ್ನ ಚೆನ್ನಾಗಿ ಬೆಂದಿದೆ, ಅನ್ನ ತೆಗೆದಿಟ್ಕೊಳ್ತೇನೆ. ಈ ತಿಳಿ ನಾನು ಗಾಳಿಸಿರೋದೇನಿದೆ ನೋಡಿ, ಇದನ್ನು ನಾನು ಸಾರಿಗೆ ಬಳಸ್ತೇನೆ. ನೀವು ತಕ್ಷಣಕ್ಕೆ ಮಾಡಿ ತಕ್ಷಣಕ್ಕೆ ಬಳಸೋದಿದ್ರೆ ಇದನ್ನ ಡೈರೆಕ್ಟಾಗಿ ಈ ತಿಳಿನ ಬಳಸಿ ಸಾರು ಮಾಡಿ ಊಟಕ್ಕೆ ಬಳಸ್ಬೋದು. ಇಲ್ಲ ಆ ಸಾರನ್ನು ನಿಮಗೆ ಸಾಯಂಕಾಲದವರೆಗೆ ಇಡಬೇಕು ಅಂತಿದ್ರೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಡೈಲ್ಯೂಟ್ ಮಾಡಿಕೊಂಡು ಬಳಸಬೇಕು. ಇಲ್ಲದೇ ಇದ್ದರೆ ತಿಳಿ ತಣ್ಣಗಾಗ್ತಾ ಹೋದಾಗೆ ಗಟ್ಟಿ ಆಗ್ತದೆ. ಎಣ್ಣೆ ಮೂರು ಚಮಚ ಬಿಸಿ ಮಾಡಿ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಎರಡು ಅಂಟು ಕರಿಬೇವಿನ ಎಲೆನ ಹಾಕಿ ಬಾಡಿಸ್ಕೊಂಡಿದ್ದೇನೆ. ಎರಡು ಒಣಮೆಣಸಿನ್ಕಾಯಿ ತುಂಡು ಮಾಡಿ ಹಾಕಿದ್ದೇನೆ. ಇಲ್ಲಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೇನೆ. ಹಾಗೆಯೇ ಐದರಿಂದ ಆರು ಬೆಳ್ಳುಳ್ಳಿ ಎಸಳುಗಳನ್ನು ಜಜ್ಜಿ ಹಾಕಿದ್ದೇನೆ. ಕೆಲವೊಮ್ಮೆ ರಸಂಗೆ ಬಳಸುವಾಗ ಬೆಳ್ಳುಳ್ಳಿ ಎಸಳನ್ನು ನಾನು ಚೆನ್ನಾಗಿ ತೊಳೆದು ಸಿಪ್ಪೆ ಸಮೇತ ಜಜ್ತೇನೆ, ಕೆಲವೊಮ್ಮೆ ಹಾಗೆ ಬಳಸ್ತೇನೆ. ಹಾಗೆ ಒಂದು ಚಿಟಿಕೆ ಇಂಗು ಕೂಡ ಹಾಕಿದ್ದೇನೆ. ಚೆನ್ನಾಗಿ ಎಲ್ಲವನ್ನು ಹುರ್ಕೊಳ್ಬೇಕು. ಈಗ ಇದಕ್ಕೆ ಕಾಲು ಚಮಚ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ರಸಂ ಪುಡಿ ಎರಡು ಚಮಚ ಅಥವಾ ಸಾರಿನ ಪುಡಿ ಎರಡು ಚಮಚ, ಹುಣಸೆ ಹಣ್ಣನ್ನು ಕಿವುಚಿ ಎರಡು ದೊಡ್ಡ ಚಮಚ ಆಗುವಷ್ಟು ಹಾಕಿದ್ದೇನೆ. ಒಂದು ಚಿಕ್ಕ ಬೆಲ್ಲ ಹಾಕಿದ್ದೇನೆ, ಬೆಲ್ಲದ ಚೂರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಗಾಳಿಸಿಟ್ಕೊಂಡಂಥ ಬಸ್ದಿಟ್ಕೊಂಡಿರುವಂಥ ತಿಳಿ ಐದು ಕಪ್ ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು.
ಈ ರಸಂ ಅಥವಾ ಸಾರನ್ನು ಊಟಕ್ಕೆ ಬಡಿಸಿ ನೀವು ಎಷ್ಟು ಜನರಿಗೆ ಬೇಕೋ ಅಷ್ಟು ಮಾಡಿಕೊಂಡು ಖಾಲಿ ಮಾಡೋದಂತಿದ್ರೆ ಹೀಗೆ ಹಾಕಬೇಕು. ಇಲ್ಲದೇ ಇದ್ದರೆ ಮತ್ತು ಸಾಯಂಕಾಲದವರೆಗೆ ಇಟ್ಕೊಳ್ಬೇಕು ಅಂತಿದ್ರೆ ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಇಲ್ಲದೇ ಇದ್ದರೆ ತಿಳಿ ತಣ್ಣಗಾಗ್ತಾ ಹೋದಾಗೆ ಸ್ವಲ್ಪ ಗಟ್ಟಿ ಸ್ಥಿರಕ್ಕೆ ಸ್ಥಿರತೆಗೆ ಬರ್ತದೆ. ಹಾಗಾಗಿ ಒಂದು ಐದು ನಿಮಿಷ ಸಾರನ್ನು ಕುದಿಸ್ಕೊಳ್ಬೇಕು. ಅದನ್ನು ಹಾಗೆ ಸೂಪ್ ಥರ ಕುಡಿಬೋದು ಅಥವಾ ಅನ್ನದ ಜೊತೆ ಬಡಿಸ್ಕೊಂಡು ಊಟ ಮಾಡ್ಬೋದು. ಹೆಲ್ದಿ ಕೂಡ, ಹಾಗೆಯೇ ತುಂಬ ರುಚಿಯಾಗಿರ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.